ಪಾಲಿಟಿಕಲ್ ಏನಿಲ್ಲ.
ನಲವತ್ಮೂರು ಅಭ್ಯರ್ಥಿಗಳ ಹೆಸರು ಘೋಷಣೆ ಮಾಡಿದೆ. ಕರ್ನಾಟಕದ ಎರಡನೇ ಪಟ್ಟಿ ಇರುತ್ತೆ, ಕರ್ನಾಟಕ ಹೆಸರು ಇಲ್ಲ.
ಇವತ್ತಿದ್ದಾರೆ ಈಗ ಇಲೆಕ್ಷನ್ ಆದ್ರೆ ನೋಡೋಣ, ಇನ್ನೂ ಒಂದು ವಾರ ಬೇಕು ನಮ್ಗೆ, ಬಂದಾಗ ನೋಡೋಣ.
ಸರ್, ತಮ್ಮೆಲ್ಲ ಪ್ರೆಷರ್ ಇದೆ ತಮ್ಮ ಮಗಳನ್ನ ಫೀಲ್ಡ್ ಮಾಡಿ.
ಈಗ ಯಾವುದೂ ಇಲ್ಲ, ಇನ್ನೂ ನಡೀಲಿ, ಇನ್ನೂ ಆಗಲಿ, ಇದು ಇನ್ನೂ ಒಂದು ವಾರ ಬಿಟ್ಟು ಹೇಳೋಣ.
ಅಲ್ಲ, ಮೀಟಿಂಗ್ ಆಗೈತೆ ಅಂತಂದ್ರು ಸರ್ ನಿನ್ನೆ.
ಅಲ್ಲ, ಮೀಟಿಂಗ್ ಆಗಿದೆ ಮತ್ತು ತಮ್ಮ
ಹ್ಞೂ
ಮೀಟಿಂಗ್ ತಮಗೂ ಬುಲಾವ್ ಬಂದಿತ್ತು ಅಂತ ಹೇಳಿ.
ಮಗಳನ್ನ ಫೀಲ್ಡ್ ಮಾಡಿದ್ರು ಚಿಕ್ಕೋಡಿಯಿಂದ.
ಇಲ್ಲ ಇಲ್ಲ, ಇನ್ನೊಂದು ವಾರ ನಂತರ ಆಗುತ್ತೆ ಕರ್ನಾಟಕ.
ಸರ್ ಈಗ ಆ ಒತ್ತಾಯ ಮಾಡಿ ಏನಾದ್ರು ನಮ್ಮ ಹೈಕಮಾಂಡ್ ತಮ್ಮ ತ- ಮಗಳಿಗೆ ಕೊಟ್ಟಿದ್ದ ಆಗಿದ್ದ ಮುಂದಿನ ನಿರ್ಧಾರ ತಮ್ಮದೇನು?
ನೋಡೋಣ, ಇನ್ನೂ ಇನ್ನೂ ಹೇಳಿಲ್ಲ ನಮಗೆ, ಚರ್ಚೆ ಮಾಡ್ತೀವಿ.
ಅಲ್ಲ, ನಿನ್ನೆ ಏನೋ ಕರೆದು ಮೀಟಿಂಗ್ ಮಾಡಿದ್ದಾರೆ. ಆ ಟೈಮ್ನಲ್ಲಿ ನಿಮಗೆ ರಾಮಲಿಂಗ ರೆಡ್ಡಿ ಅವರಿಗೇನೋ ಮಗಳ ಪುತ್ರಿಯರಿಗೆ ನಿಲ್ಲಿಸಬೇಕು ಅನ್ನುವಂಥದ್ದು ಏನೋ ಚರ್ಚೆ ಆಗಿದೆ.
ಇಲ್ಲ, ಆ ರೀತಿ ಯಾವುದು ಒತ್ತಾಯ ಇಲ್ಲ. ನಾವು ಆಲ್ರೆಡಿ ನಮ್ಮ ವಿಚಾರಗಳನ್ನ ಹೇಳಿದೆವಲ್ಲ, ಹೇಳಿದೆ ಆಲ್ರೆಡಿ.
ಸರ್, ಈಗ ಚಿಕ್ಕೋಡಿ ಪಾರ್ಲಿಮೆಂಟಲ್ಲಿ ಒಂದು ಚರ್ಚೆ ನಡೀತಿದೆ ಸರ್. ಒಂದು ವೇಳೆ ಬಿಜೆಪಿಯಿಂದ ರಮೇಶ್ ಶೆಟ್ಟಿ ಟಿಕೆಟ್ ಸಿಗದೆ ಇದ್ರೆ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ ಅವ್ರು ಕರ್ಕೊಂಡ್ ಬರುತ್ತೆ ಅಂತ ಹೇಳಿ, ಇಲ್ಲಿ ಕರ್ಕೊಂಡ್ಬಂದು ಟಿಕೆಟ್ ಕೊಡಿಸ್ತೀನಿ ಅಂತ ನಿಮ್ ಬಿ ಕೆಲ ಕಾಂಗ್ರೆಸ್ ನಾಯಕರು ಹೇಳ್ಕೊತಾ ಇದ್ದಾರೆ.
ಅದೇನು ಇನ್ನೂ ಚರ್ಚೆ ಆಗಿಲ್ಲ, ಇನ್ನೂ ಯಾವುದೇ ಚರ್ಚೆ ಆಗಿಲ್ಲ. ಇನ್ನೊಂದು ಇನ್ನೊಂದು ಸುತ್ತಿನ ಚ ಮಾತುಕತೆ ಮಾಡ್ತೀವಿ ಜಿಲ್ಲೆಯವರೆಲ್ಲ ಕೂಡಿ. ನಿನ್ನೆ ಹೇಳ್ಯಾರಲ್ಲ, ಇನ್ನೊಂದು
ಸರ್, ಎಂದ ಏನಾದರೂ ಫಿಕ್ಸ್ ಮಾಡ್ಕೊಂಡಿದ್ದೀರಿ ಸರ್? ಯಾಕಂದ್ರೆ ಹತ್ತು ದಿವಸ ಅಂತ ಹೇಳ್ಕೊಂಡಿದ್ವಿ, ಹತ್ತು ದಿವಸದೊಳಗಾಗಿ ಜಿಲ್ಲೆ ಶಾಸಕರು
ಮಾಡ್ತೀವಿ. ಇನ್ನೊಂದ್ಸಲ ಸೋಮವಾರ ಚರ್ಚೆ ಮಾಡ್ತೀವಿ, ಸೋಮವಾರ ಕೂತು ಇಲ್ಲೇ ಇಲ್ಲೇ ಬೆಳಗಾವ್ದಾಗ ಮಾಡ್ತೀವಿ, ಇಲ್ಲೇ ಚರ್ಚೆ ಮಾಡ್ತೀವಿ.
ಎಲ್ಲಿ? ಬೆಂಗಳೂರಲ್ಲ?
ಪಾಲಿಟಿಕಲ್ ಏನಿಲ್ಲ.
ನಲವತ್ಮೂರು ಅಭ್ಯರ್ಥಿಗಳ ಹೆಸರು ಘೋಷಣೆ ಮಾಡಿದೆ. ಕರ್ನಾಟಕದ ಎರಡನೇ ಪಟ್ಟಿ ಇರುತ್ತೆ, ಕರ್ನಾಟಕ ಹೆಸರು ಇಲ್ಲ.
ಇವತ್ತಿದ್ದಾರೆ ಈಗ ಇಲೆಕ್ಷನ್ ಆದ್ರೆ ನೋಡೋಣ, ಇನ್ನೂ ಒಂದು ವಾರ ಬೇಕು ನಮ್ಗೆ, ಬಂದಾಗ ನೋಡೋಣ.
ಸರ್, ತಮ್ಮೆಲ್ಲ ಪ್ರೆಷರ್ ಇದೆ ತಮ್ಮ ಮಗಳನ್ನ ಫೀಲ್ಡ್ ಮಾಡಿ.
ಈಗ ಯಾವುದೂ ಇಲ್ಲ, ಇನ್ನೂ ನಡೀಲಿ, ಇನ್ನೂ ಆಗಲಿ, ಇದು ಇನ್ನೂ ಒಂದು ವಾರ ಬಿಟ್ಟು ಹೇಳೋಣ.
ಅಲ್ಲ, ಮೀಟಿಂಗ್ ಆಗೈತೆ ಅಂತಂದ್ರು ಸರ್ ನಿನ್ನೆ.
ಅಲ್ಲ, ಮೀಟಿಂಗ್ ಆಗಿದೆ ಮತ್ತು ತಮ್ಮ
ಹ್ಞೂ
ಮೀಟಿಂಗ್ ತಮಗೂ ಬುಲಾವ್ ಬಂದಿತ್ತು ಅಂತ ಹೇಳಿ.
ಮಗಳನ್ನ ಫೀಲ್ಡ್ ಮಾಡಿದ್ರು ಚಿಕ್ಕೋಡಿಯಿಂದ.
ಇಲ್ಲ ಇಲ್ಲ, ಇನ್ನೊಂದು ವಾರ ನಂತರ ಆಗುತ್ತೆ ಕರ್ನಾಟಕ.
ಸರ್ ಈಗ
ಆ ಒತ್ತಾಯ ಮಾಡಿ ಏನಾದ್ರು ನಮ್ಮ ಹೈಕಮಾಂಡ್ ತಮ್ಮ ತ- ಮಗಳಿಗೆ ಕೊಟ್ಟಿದ್ದ ಆಗಿದ್ದ ಮುಂದಿನ ನಿರ್ಧಾರ ತಮ್ಮದೇನು?
ನೋಡೋಣ, ಇನ್ನೂ ಇನ್ನೂ ಹೇಳಿಲ್ಲ ನಮಗೆ, ಚರ್ಚೆ ಮಾಡ್ತೀವಿ.
ಅಲ್ಲ, ನಿನ್ನೆ ಏನೋ ಕರೆದು ಮೀಟಿಂಗ್ ಮಾಡಿದ್ದಾರೆ. ಆ ಟೈಮ್ನಲ್ಲಿ ನಿಮಗೆ ರಾಮಲಿಂಗ ರೆಡ್ಡಿ ಅವರಿಗೇನೋ ಮಗಳ ಪುತ್ರಿಯರಿಗೆ ನಿಲ್ಲಿಸಬೇಕು ಅನ್ನುವಂಥದ್ದು ಏನೋ ಚರ್ಚೆ ಆಗಿದೆ.
ಇಲ್ಲ, ಆ ರೀತಿ ಯಾವುದು ಒತ್ತಾಯ ಇಲ್ಲ. ನಾವು ಆಲ್ರೆಡಿ ನಮ್ಮ ವಿಚಾರಗಳನ್ನ ಹೇಳಿದೆವಲ್ಲ, ಹೇಳಿದೆ ಆಲ್ರೆಡಿ.
ಸರ್, ಈಗ ಚಿಕ್ಕೋಡಿ ಪಾರ್ಲಿಮೆಂಟಲ್ಲಿ ಒಂದು ಚರ್ಚೆ ನಡೀತಿದೆ ಸರ್. ಒಂದು ವೇಳೆ ಬಿಜೆಪಿಯಿಂದ ರಮೇಶ್ ಶೆಟ್ಟಿ ಟಿಕೆಟ್ ಸಿಗದೆ ಇದ್ರೆ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ ಅವ್ರು ಕರ್ಕೊಂಡ್ ಬರುತ್ತೆ ಅಂತ ಹೇಳಿ, ಇಲ್ಲಿ ಕರ್ಕೊಂಡ್ಬಂದು ಟಿಕೆಟ್ ಕೊಡಿಸ್ತೀನಿ ಅಂತ ನಿಮ್ ಬಿ ಕೆಲ ಕಾಂಗ್ರೆಸ್ ನಾಯಕರು ಹೇಳ್ಕೊತಾ ಇದ್ದಾರೆ.
ಅದೇನು ಇನ್ನೂ ಚರ್ಚೆ ಆಗಿಲ್ಲ, ಇನ್ನೂ ಯಾವುದೇ ಚರ್ಚೆ ಆಗಿಲ್ಲ. ಇನ್ನೊಂದು ಇನ್ನೊಂದು ಸುತ್ತಿನ ಚ ಮಾತುಕತೆ ಮಾಡ್ತೀವಿ ಜಿಲ್ಲೆಯವರೆಲ್ಲ ಕೂಡಿ. ನಿನ್ನೆ ಹೇಳ್ಯಾರಲ್ಲ, ಇನ್ನೊಂದು
ಸರ್, ಎಂದ ಏನಾದರೂ ಫಿಕ್ಸ್ ಮಾಡ್ಕೊಂಡಿದ್ದೀರಿ ಸರ್? ಯಾಕಂದ್ರೆ ಹತ್ತು ದಿವಸ ಅಂತ ಹೇಳ್ಕೊಂಡಿದ್ವಿ, ಹತ್ತು ದಿವಸದೊಳಗಾಗಿ ಜಿಲ್ಲೆ ಶಾಸಕರು
ಮಾಡ್ತೀವಿ. ಇನ್ನೊಂದ್ಸಲ ಸೋಮವಾರ ಚರ್ಚೆ ಮಾಡ್ತೀವಿ, ಸೋಮವಾರ ಕೂತು ಇಲ್ಲೇ ಇಲ್ಲೇ ಬೆಳಗಾವ್ದಾಗ ಮಾಡ್ತೀವಿ, ಇಲ್ಲೇ ಚರ್ಚೆ ಮಾಡ್ತೀವಿ.
ಎಲ್ಲಿ? ಬೆಂಗಳೂರಲ್ಲ?
ಪಾಲಿಟಿಕಲ್ ಏನಿಲ್ಲ.
ನಲವತ್ಮೂರು ಅಭ್ಯರ್ಥಿಗಳ ಹೆಸರು ಘೋಷಣೆ ಮಾಡಿದೆ. ಕರ್ನಾಟಕದ ಎರಡನೇ ಪಟ್ಟಿ ಇರುತ್ತೆ, ಕರ್ನಾಟಕ ಹೆಸರು ಇಲ್ಲ.
ಇವತ್ತಿದ್ದಾರೆ ಈಗ ಇಲೆಕ್ಷನ್ ಆದ್ರೆ ನೋಡೋಣ, ಇನ್ನೂ ಒಂದು ವಾರ ಬೇಕು ನಮ್ಗೆ, ಬಂದಾಗ ನೋಡೋಣ.
ಸರ್, ತಮ್ಮೆಲ್ಲ ಪ್ರೆಷರ್ ಇದೆ ತಮ್ಮ ಮಗಳನ್ನ ಫೀಲ್ಡ್ ಮಾಡಿ.
ಈಗ ಯಾವುದೂ ಇಲ್ಲ, ಇನ್ನೂ ನಡೀಲಿ, ಇನ್ನೂ ಆಗಲಿ, ಇದು ಇನ್ನೂ ಒಂದು ವಾರ ಬಿಟ್ಟು ಹೇಳೋಣ.
ಅಲ್ಲ, ಮೀಟಿಂಗ್ ಆಗೈತೆ ಅಂತಂದ್ರು ಸರ್ ನಿನ್ನೆ.
ಅಲ್ಲ, ಮೀಟಿಂಗ್ ಆಗಿದೆ ಮತ್ತು ತಮ್ಮ
ಹ್ಞೂ
ಮೀಟಿಂಗ್ ತಮಗೂ ಬುಲಾವ್ ಬಂದಿತ್ತು ಅಂತ ಹೇಳಿ.
ಮಗಳನ್ನ ಫೀಲ್ಡ್ ಮಾಡಿದ್ರು ಚಿಕ್ಕೋಡಿಯಿಂದ.
ಇಲ್ಲ ಇಲ್ಲ, ಇನ್ನೊಂದು ವಾರ ನಂತರ ಆಗುತ್ತೆ ಕರ್ನಾಟಕ.
ಸರ್ ಈಗ
ಆ ಒತ್ತಾಯ ಮಾಡಿ ಏನಾದ್ರು ನಮ್ಮ ಹೈಕಮಾಂಡ್ ತಮ್ಮ ತ- ಮಗಳಿಗೆ ಕೊಟ್ಟಿದ್ದ ಆಗಿದ್ದ ಮುಂದಿನ ನಿರ್ಧಾರ ತಮ್ಮದೇನು?
ನೋಡೋಣ, ಇನ್ನೂ ಇನ್ನೂ ಹೇಳಿಲ್ಲ ನಮಗೆ, ಚರ್ಚೆ ಮಾಡ್ತೀವಿ.
ಅಲ್ಲ, ನಿನ್ನೆ ಏನೋ ಕರೆದು ಮೀಟಿಂಗ್ ಮಾಡಿದ್ದಾರೆ. ಆ ಟೈಮ್ನಲ್ಲಿ ನಿಮಗೆ ರಾಮಲಿಂಗ ರೆಡ್ಡಿ ಅವರಿಗೇನೋ ಮಗಳ ಪುತ್ರಿಯರಿಗೆ ನಿಲ್ಲಿಸಬೇಕು ಅನ್ನುವಂಥದ್ದು ಏನೋ ಚರ್ಚೆ ಆಗಿದೆ.
ಇಲ್ಲ, ಆ ರೀತಿ ಯಾವುದು ಒತ್ತಾಯ ಇಲ್ಲ. ನಾವು ಆಲ್ರೆಡಿ ನಮ್ಮ ವಿಚಾರಗಳನ್ನ ಹೇಳಿದೆವಲ್ಲ, ಹೇಳಿದೆ ಆಲ್ರೆಡಿ.
ಸರ್, ಈಗ ಚಿಕ್ಕೋಡಿ ಪಾರ್ಲಿಮೆಂಟಲ್ಲಿ ಒಂದು ಚರ್ಚೆ ನಡೀತಿದೆ ಸರ್. ಒಂದು ವೇಳೆ ಬಿಜೆಪಿ.
ರಮೇಶ್ ಶೆಟ್ಟಿ ಟಿಕೆಟ್ ಸಿಗದೆ ಇದ್ರೆ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ ಅವರು ಕರ್ಕೊಂಡ್ ಬರುತ್ತೆ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಟಿಕೆಟ್ ಕೊಡಿಸ್ತೀನಿ ಅಂತ ನಿಮ್ ಬಿ- ಕೆಲ ಕಾಂಗ್ರೆಸ್ ನಾಯಕರು ಹೇಳ್ಕೊತಾ ಇದ್ದಾರೆ.
ಅದೇನು ಇನ್ನೂ ಚರ್ಚೆ ಆಗಿಲ್ಲ, ಇನ್ನೂ ಯಾವುದೇ ಚರ್ಚೆ ಆಗಿಲ್ಲ. ಇನ್ನೊಂದು ಇನ್ನೊಂದು ಸುತ್ತಿನ ಚ ಮಾತುಕತೆ ಮಾಡ್ತೀವಿ ಜಿಲ್ಲೆಯವರೆಲ್ಲ ಕೂಡಿ. ನಿನ್ನೆ ಹೇಳ್ಯಾರಲ್ಲ, ಇನ್ನೊಂದು
ಸರ್, ಎಂದ ಏನಾದರೂ ಫಿಕ್ಸ್ ಮಾಡ್ಕೊಂಡಿದ್ದೀರಿ ಸರ್? ಯಾಕಂದ್ರೆ ಹತ್ತು ದಿವಸ ಅಂತ ಹೇಳ್ಕೊಂಡಿದ್ವಿ, ಹತ್ತು ದಿವಸದ ಒಳಗಾಗಿ ಜಿಲ್ಲೆ ಶಾಸಕರು
ಮಾಡ್ತೀವಿ. ಇನ್ನೊಂದ್ಸಲ ಸೋಮವಾರ ಚರ್ಚೆ ಮಾಡ್ತೀವಿ, ಸೋಮವಾರ ಕೂತು ಇಲ್ಲೇ ಇಲ್ಲೇ ಬೆಳಗಾವ್ದಾಗ ಮಾಡ್ತೀವಿ, ಇಲ್ಲೇ ಚರ್ಚೆ ಮಾಡ್ತೀವಿ.
ಎಲ್ಲಿ ಬೆಂಗಳೂರಲ್ಲ?